Hi friends, welcome to my channel Nishu online services.
Yuvanidhi ಯೋಜನೆಯ ಸ್ಟೇಟಸ್ ಚೆಕ್ ಮಾಡುವ ಹೊಸ ಲಿಂಕನ್ನು ಈಗ ಸರ್ಕಾರದವರು ಬಿಡುಗಡೆ ಮಾಡಿದ್ದಾರೆ. ಈ ಹಿಂದೆ ಎಲ್ಲ ನಾವು ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ನಮಗೆ ಬರೀ ಗೆಟ್ ಡಾಟಾ ಅಂಡರ್ ಪ್ರೋಸೆಸ್ಸು ಈ ರೀತಿ ಮಾತ್ರ ತೋರಿಸ್ತಾ ಇರ್ತಿತ್ತು. ಆದರೆ ಈ ಒಂದು ಲಿಂಕ್ ಮೂಲಕ ನಾವು ಸ್ಟೇಟಸನ್ನು ಚೆಕ್ ಮಾಡಿದ್ದೀವಿ ಅಂದರೆ ಇದರಲ್ಲಿ ನಮ್ಮ ಅಮೌಂಟು ಯಾವಾಗ ಬರುತ್ತೆ ಅಥವಾ 180 ಡೇಸ್ ಆಗೈತಾ ಇಲ್ವಾ, ಆಗಲೇ ಅಮೌಂಟ್ ಬಂದೈತಾ, ಈ ರೀತಿ ಸ್ಟೇಟಸ್ಸು ನಮಗೆ ಕ್ಲಿಯರಾಗಿ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಬೇರೆ ಏನೇ ಪ್ರಾಬ್ಲಮ್ ಇದ್ದರೂ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಹಾಗಾದರೆ ಈ ಸ್ಟೇಟಸನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಫಸ್ಟು sevasindhu ವೆಬ್ಸೈಟಿಗೆ ಬಂದು ಈ ವೆಬ್ಸೈಟ್ ಮುಖಾಂತರ ನಾವು ಲಾಗಿನ್ ಆಗಬೇಕಾಗಿರುತ್ತೆ. ಇಲ್ಲಿ ನಿಮ್ಮ ID number ಹಾಗೆ ಪಾಸ್ವರ್ಡನ್ನು ಕೊಟ್ಟು ಸಬ್ಮಿಟ್ ಕೊಟ್ಟರೆ ನಿಮಗೆ ಈ ರೀತಿ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಅಪ್ಲೈ ಸರ್ವಿಸಸ್ ಅಂತ ಇದೆ ನೋಡಿ. ಇದರಲ್ಲಿ ಕೆಳಗಡೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ನೀವು ಸರ್ಚ್ ಮಾಡಬೇಕು. ಈಗ ನಮಗೆ ಯಾವುದು ಯುವನಿಧಿ ಬೇಕಾಗಿರೋದ್ರಿಂದ ಯುವನಿಧಿ ಅಂತ ಸರ್ಚ್ ಮಾಡಿದ್ರೆ ಫಸ್ಟೆಲ್ಲ ನಮಗೆ ಇಲ್ಲಿ ಎರಡು ಆಪ್ಷನ್ ಮಾತ್ರ ಬರ್ತಾಯಿತ್ತು, ಯುವನಿಧಿ ಯೋಜನೆಗೆ ಅರ್ಜಿ ಹಾಗೆ ಸೆಲ್ಫ್ ಡೆಕ್ಲರೇಷನ್ದು. ಆದರೆ ಈಗ ಹೊಸದಾಗಿ ಇನ್ನೊಂದು ಅಪ್ಡೇಟ್ ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ಲಿಂಕ್ ಬರ್ತಾ ಇದೆ ನೋಡಿ, ಯುವನಿಧಿ ಅರ್ಜಿ ಸ್ಥಿತಿ ಪರಿಶೀಲನೆ ಅಥವಾ yuvanidi application status check ಅಂತ. ಇದು ಹೊಸದಾಗಿ ಅಪ್ಡೇಟ್ ಮಾಡಿರುವಂತಹ ಒಂದು ಲಿಂಕ್ ಆಗಿರುತ್ತೆ. ಈ ಲಿಂಕ್ ಮೇಲೆ ಈಗ ಕ್ಲಿಕ್ ಮಾಡಿದ್ರೆ ನಮಗೆ ಈ ರೀತಿ ಸ್ಟೇಟಸ್ ಪೇಜು ಓಪನ್ ಆಗುತ್ತೆ. ಇಲ್ಲಿ ನಾವು ನಮ್ಮ ರೆಫರೆನ್ಸ್ ನಂಬರ್ ಅಂದರೆ ರಿಜಿಸ್ಟರ್ ನಂಬರ್ ಕೊಟ್ಟಿರ್ತಾರಲ್ಲ, ಆ ಒಂದು ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿದ್ರೆ ಸಾಕು, ಇಲ್ಲಿ ನಮ್ಮ ಡೀಟೇಲ್ಸ್ ಎಲ್ಲನೂ ಸಹ ಫೆಚ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಈಗ ನೀವು ಅಪ್ಲಿಕೇಶನನ್ನು ಹಾಕಿರ್ತೀರಲ್ಲ, ಆ ಒಂದು ಅಪ್ಲಿಕೇಶನಲ್ಲೇ ಇಲ್ಲಿ ರೆಫರೆನ್ಸ್ ನಂಬರ್ ಅಂತ ಇರುತ್ತೆ, ಯುವನಿಧಿ ಅಪ್ಲಿಕೇಶನ್ ರಿಜಿಸ್ಟರ್ ನಂಬರು ಅಂತ ಹೇಳಿಬಿಟ್ಟು ಆ ಒಂದು ರಿಜಿಸ್ಟರ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಈ ಹಿಂದೆ ಎಲ್ಲ ನಾವು ಸ್ಟೇಟಸನ್ನು ಚೆಕ್ ಮಾಡಬೇಕು ಅಂದರೆ ಈಗ ನಾವು ಯಾರ ಒಂದು ಮೊಬೈಲ್ ನಂಬರಿಂದ ಲಾಗಿನ್ ಆಗಿ ಅಪ್ಲಿಕೇಶನ್ ಆಗಿರ್ತೀವೋ ಆ ಒಂದು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದ್ರೆ ಮಾತ್ರ ನಮಗೆ ಸ್ಟೇಟಸ್ಸು ಅವೈಲೇಬಲ್ ಇರ್ತಿತ್ತು, ಅಂದರೆ ಸ್ಟೇಟಸ್ ನೋಡೋದಕ್ಕೆ ಸಾಧ್ಯ ಆಗ್ತಿತ್ತು. ಆದರೆ ಈಗ ನಾವು ಯಾವುದೇ ಒಂದು ಮೊಬೈಲ್ ನಂಬರಿಂದ ಈ ಒಂದು sevasindhu ಪೋರ್ಟಲ್ಗೆ ನಾವು ಲಾಗಿನ್ ಆದರೂ ಸಹ ನಾವು ಈ ಸ್ಟೇಟಸನ್ನು ಯಾರ ಸ್ಟೇಟಸ್ ಬೇಕಾದರೂ ನಾವು ಇಲ್ಲಿ ಚೆಕ್ ಮಾಡ್ಬೋದು. ನಮಗೆ ರಿಜಿಸ್ಟರ್ ನಂಬರ್ ಒಂದಿದ್ದರೆ ಸಾಕು, ನಾವು ಎಲ್ಲರ ಸ್ಟೇಟಸನ್ನು ಸಹ ಈಸಿಯಾಗಿ ಚೆಕ್ ಮಾಡ್ಬೋದು. ಇಲ್ಲಿ ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿದ್ಮೇಲೆ ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಮಂತ್ ಅಂತ ಇದೆ. ಇಲ್ಲಿ ಡಿಸೆಂಬರು ಮತ್ತು ಜನವರಿ ಮಾತ್ರ ತೋರಿಸ್ತಾ ಇದೆ, ಇನ್ನೂ ಫೆಬ್ರವರಿದು ಅಪ್ಡೇಟ್ ಆಗಿಲ್ಲ. Next click here to get to payment details ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪುಷ್ ಟು DBT ಅಂತ ಬರ್ತಾ ಇದೆ. ಅಂದರೆ ಇದು ಆಗಲೇ ಅಮೌಂಟು ರಿಸೀವ್ ಆಗಿದೆ, ಆದರೂ ಇಲ್ಲಿ pending pushed to DBT, DBT pushed ಅಂತ ಪೇಮೆಂಟ್ ಸ್ಟೇಟಸ್ಸು ತೋರಿಸ್ತಾ ಇದೆ. ಈ ರೀತಿ ನೀವು ಸಹ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ನಿಂದ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಹಾಗೆ ಇಲ್ಲಿ ಅಪ್ಲಿಕೇಶನ್ ನೇಮು, ಅಪ್ಲಿಕೇಶನ್ ಹಾಕಿರೋ ಡೇಟು, ಇಲ್ಲಿ ನಿಮ್ಮ ಪೇಮೆಂಟ್ ಸ್ಟೇಟಸ್ಸು, ಪ್ರೆಸೆಂಟ್ ಸ್ಟೇಟಸ್ಸು ಎಲ್ಲನೂ ಸಹ ತೋರಿಸ್ತಾ ಇರುತ್ತೆ. ಹಾಗೆ ನೀವು DBT ಆ್ಯಪನ್ನು, DBT Karnataka ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಆ ಒಂದು ಆ್ಯಪ್ ಮೂಲಕವೂ ಸಹ ನಿಮಗೆ ಹಣ ಬಂದಿದೆ ಅಥವಾ ಇಲ್ಲ ಅನ್ನೋದನ್ನು ಚೆಕ್ ಮಾಡ್ಬೋದಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಡಿಸೆಂಬರ್ ಮಂತನ್ನು ಸೆಲೆಕ್ಟ್ ಮಾಡಿಕೊಂಡು ಗೆಟ್ ಟು payment ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ, ಅಪ್ಲಿಕೇಶನ್ ರಿಸೀವ್ಡ್ ಅಂತ ತೋರಿಸ್ತಾ ಇದೆ. ಯಾಕೆ ಅಂದರೆ ಇಲ್ಲಿ ಅಪ್ಲಿಕೇಶನ್ ಹಾಕಿರೋ ಡೇಟೇನೆ ಜನವರಿನಲ್ಲಿ. ಸೊ ಇಲ್ಲಿ ಡಿಸೆಂಬರ್ ತಿಂಗಳಿನ ಅಮೌಂಟನ್ನು ಇಲ್ಲಿ ನಾವು ಚೆಕ್ ಮಾಡಿದಾಗ ಅಥವಾ ಡಿಸೆಂಬರ್ ತಿಂಗಳಿನ ಸ್ಟೇಟಸನ್ನು ಚೆಕ್ ಮಾಡಿದಾಗ ನಮಗೆ ಇಲ್ಲಿ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಮಾತ್ರ ಸ್ಟೇಟಸ್ ತೋರಿಸುತ್ತೆ. ಯಾವುದೇ ಒಂದು ಪೇಮೆಂಟು ಸ್ಟೇಟಸನ್ನು ತೋರಿಸೋದಿಲ್ಲ. ಸ್ಟೇಟಸನ್ನು ಚೆಕ್ ಮಾಡಿದಾಗ ಪ್ರೆಸೆಂಟ್ ಸ್ಟೇಟಸ್ ಬಂದು "Your application is pending with domicile verification" ಅಥವಾ DDPI ಅಂತ ಇದ್ದರೆ ಅಂಥವರಿಗೆ ಇಲ್ಲಿ ಯಾವಾಗ ಹಣ ಬರುತ್ತೆ ಅಂತ ನಾವು ನೋಡೋದಾದರೆ, ನಿಮಗೆ ಇನ್ನೂ ಒಂದು ತಿಂಗಳಿನವರೆಗೂ ಸಹ ಇಲ್ಲಿ ಹಣ ಬರೋದಿಲ್ಲ ಅಂತ ತಿಳಿಸಿದ್ದಾರೆ. ಯಾಕೆ ಅಂತ ಅಂದರೆ ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆದಮೇಲೆ ನಿಮಗೆ ಹಣ ಬರುತ್ತೆ. ಹಾಗಾದರೆ ಈ ಒಂದು ಪ್ರಾಬ್ಲಮ್ ಯಾರಿಗೆಲ್ಲ ಬರ್ತಾ ಇದೆ ಅಂತ ನೋಡೋದಾದರೆ, ಈಗ ಅಪ್ಲಿಕೇಶನನ್ನು ಬಿಟ್ಟಾಗ ಯಾರೆಲ್ಲ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ ಅಪ್ಲೈ ಮಾಡಿದ್ರೋ ಅಂಥವರಿಗೆ ಮಾತ್ರ ಈ ಒಂದು ಪ್ರಾಬ್ಲಮ್ ಬರ್ತಾ ಇದೆ. ಹಾಗೆ ನೀವೇನಾದರೂ ರಿಜಿಸ್ಟರ್ ನಂಬರನ್ನು ಹಾಕಿ ಡೀಟೇಲ್ಸನ್ನು ಫೆಚ್ ಮಾಡಿದರೆ ಅಂಥವರಿಗೆ ಈ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ನೆಕ್ಸ್ಟ್ ಇಲ್ಲಿ ಅಮೌಂಟ್ ಬರಬೇಕು ಅಂದರೆ 180 ಡೇಸ್ ಕಂಪ್ಲೀಟ್ ಆಗಿರಬೇಕು. 180 ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂದರೂ ಸಹ yuvanidi amount ಬರೋದಿಲ್ಲ. ಈ 180 ಡೇಸ್ ಕಂಪ್ಲೀಟ್ ಆಗೋದಕ್ಕೆ ಇನ್ನೂ ಎಷ್ಟು ದಿನ ಅಂತ ಇದೆ ಅಂತ ಹೇಳಿಬಿಟ್ಟು ಇಲ್ಲೇ ತೋರಿಸುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.